ಪಂಚಭೂತಗಳೇ ಸಾಕ್ಷಿಯಾಗಿ ಸಪ್ತಪದಿ ನಡೆದು ಮನೆ ಬೆಳಗಿದಳು ಪತ್ನಿ. ಪಂಚೇಂದ್ರಿಯಗಳ ಇಚ್ಛೆಯಿಂದ ಇರುವವಳು ಪ್ರೇಮಿ. ಪತ್ನಿಯ ಪಟ್ಟ ಗಟ್ಟಿಯಾದದ್ದು. ಪ್ರೇಮಿಯ ಪೀಠ ಮೂರು ಕಾಲಿನ ಮೇಜಿನಂತೆ ಇರುವಂಥದ್ದು. ಮನೆಯವರಿಂದ ಜೊತೆಯಾದವರು ಒಬ್ಬರು, ಮಾಧ್ಯಮದಿಂದ ಸೇರಿದವರು ಮತ್ತೊಬ್ಬರು. ಪತ್ನಿಗುಂಟು ಪತಿ ನನ್ನವನೆಂಬ ಧೈರ್ಯ, ಪ್ರೇಮಿಗೆ ತನ್ನವನು ದೂರಾಗುವನೆಂಬ ಭಯ. ಪತಿಯೇ ಪರದೈವ ಎನ್ನುವಳು ಪತ್ನಿ, ಸಂತೃಪ್ತಿಯ ಪರವಾದವಳು ಪ್ರೇಮಿ. ಪತಿಯ ದಾಳಿಗೆ ದಣಿದವಳು ಪತ್ನಿ, ಗಾಳ ಹಾಕದೆ ದಕ್ಕಿದವಳು ಪ್ರೇಮಿ. ಪತಿ ಪತ್ನಿ ಸಂಬಂಧ ಶಾಶ್ವತ, ಪ್ರೇಮಿ ಪತಿಯ ಸಂಬಂಧಕ್ಕೆ ನಿರ್ಬಂಧ. ಪತಿಯ ಏಳಿಗೆ ಬಯಸುವವಳು ಪತ್ನಿ, ಪತಿಯ ಮಾಳಿಗೆ ಮನೆ ಇಚ್ಛಿಸುವಳು ಪ್ರೇಮಿ. ಪತಿಯ ಕಷ್ಟದಲ್ಲಿ ಕಣ್ಣೀರಿಟ್ಟವಳು ಪತ್ನಿ, ಚಂದಮಾಮನ ಕತೆ ಹೇಳಿ ತೆರೆಯ ಮರೆಯಲ್ಲಿ ಕುಳಿತವಳು ಪ್ರೇಮಿ. ಪತ್ನಿಯೊಂದಿಗೆ ಪ್ರೀತಿಯ ಪ್ರಯಾಣ ಶಾಶ್ವತ ಸ್ಥಾನ, ಪ್ರೇಮಿಯೊಂದಿಗೆ ಪ್ರಯಾಣ ಬಾಧೆಗಳ ಬವಣೆಯ ಸಂಕೀರ್ಣಗಳ ನಿಲ್ದಾಣ. ಪತ್ನಿ ತಾಯಿಯಂತೆ ಕಾಪಾಡುವಳು, ಪ್ರೇಮಿ ಬೇತಾಳದಂತೆ ಕಾಡುವಳು.